ಎಲ್ಲರೂ ಭದ್ರ ಬರ್ಬೇಕು. 50ರ ಮೇಲೆ ಎಲ್ಲರೂ ಗೊಬ್ಬರವಾಗೇ ಇರಬೇಕು. ಅಷ್ಟೊತ್ತಿಗೆ ಮನೆ ಬಿಟ್ಟು ಬರಬೇಡ್ರಿ ಅಂತಾರೆ ಅವರು. ಆದರೂ ನಾವು ಬರಲೇಬೇಕು ಅನಿವಾರ್ಯ. ಇದ್ರೆ ಅವರ ಪಾದಾಗೆ, ಹೋದ್ರೆ ಅವ್ರ ಪಾದಾಗೆ. ಇದು ಫೈನಲ್. ಇದ್ರು ಅವ್ರ ಪಾದಾಗೆ, ಹೋದ್ರೆ ಅವ್ರ ಪಾದಾಗೆ.
ಹಲೋ ವೀಕ್ಷಕರೇ, ಇವತ್ತು ಧನುರ್ಮಾಸದ ಮೊದಲನೇ ದಿನ. ನಾವು ಇವತ್ತು ದೇವರಹಳ್ಳಿ ಲಕ್ಷ್ಮೀ ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ ಬಂದೀವಿ. ಇದು ನಮ್ಮ ಮನೆ ದೇವರು ನೋಡಿ. ನಮ್ಮ ಮನೆ ದೇವರು ದೇವರಹಳ್ಳಿ ಈ ಥರ ಇದೆ. ಇದು ಸುತ್ತಮುತ್ತಲ ಹಳ್ಳಿಗೆಲ್ಲ ತುಂಬ ಫೇಮಸ್ ದೇವಸ್ಥಾನ ಇದು, ದೇವರಹಳ್ಳಿ ರಂಗಸ್ವಾಮಿ ಅಂತ. ಸುತ್ತಮುತ್ತ ಎಲ್ಲ ದೇವಸ್ಥಾನಗಳಿಗೂ ಇದು ಚನ್ನಗಿರಿಗೆ ಟಾಪ್ ಒನ್ನಾಗಿರೋ ದೇವಸ್ಥಾನ ಇದು. ನಮ್ಮ ಮನೆ ದೇವರು. ಗಜವದ ಲೈವಿಗೆ. ಜೈ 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 ಜೈ. ದೇವಸ್ಥಾನ ಪ್ರದಕ್ಷಿಣೆ ಹಾಕೋಣ ಬನ್ನಿ. ಇವತ್ತು ದೇವರಹಳ್ಳಿ ದೇವಸ್ಥಾನನ ಪ್ರದಕ್ಷಿಣೆ ಹಾಕೋದು. 3 ಸಾರಿ ಪ್ರದಕ್ಷಿಣೆ ಹಾಕ್ತೀನಿ. 3 ಸಾರಿ ಪ್ರದಕ್ಷಿಣೆ ಹಾಕ್ಬೇಕು. ಇವತ್ತು ಧನುರ್ಮಾಸದ ಮೊದಲನೇ ದಿನ ಪೂಜೆ ನಡೀತಾ ಇದೆ. ಪಪ್ಪ ಪಪ್ಪ ಬಾರಪ್ಪ ಬಾರಪ್ಪ ಬಾರಪ್ಪ. ನೋಡಿ, ಸುತ್ತಲೂ ಮಂಜು, ಏನು ಓಪನ್ ಆಗಿಲ್ಲ. ಹೆಂಗಿದೆ ನೋಡಿ. ಇನ್ನು 6 ಗಂಟೆ, 6:30.
ನೀರಿಲ್ಲ ಅದ್ರಿಗೆ.
ಹ್ಞೂ. ಇದು ರಂಗಸ್ವಾಮಿ ಪಾದ ಇದು. ಇದು ಗದ್ದಿಗೆ ಇದು.
22 ಜನ ಲೈವ್ ಬಂದಿರಾ. ಇವತ್ತು ಬೆಳಿಗ್ಗೆ ಧನುರ್ಮಾಸದ ಮೊದಲನೇ ದಿನ ಇವತ್ತು ಪೂಜೆ. ನಾವು ದೇವರಹಳ್ಳಿಗೆ ಬಂದೀವಿ. ಇದು ನಮ್ಮ ಮನೆ ದೇವರು. ಬನ್ನಿ, ನಮ್ಮ ದೇವರಹಳ್ಳಿ ರಂಗಸ್ವಾಮಿ ಹೆಂಗಿದೆ ಅಂತ ತೋರಿಸ್ತೀನಿ.
ಈಗ ಎಷ್ಟು ಗಂಟೆ?
ಹ್ಞೂ.
1 ಗಂಟೆ.
ಹ್ಞೂ.
ತೋರ್ಸು.
15 ಜನ ಲೈವಲ್ಲಿದ್ದೀರ. ದೇವಸ್ಥಾನದಲ್ಲಿ ಪೂಜೆ ಗೀಜೆ ಎಲ್ಲ ಭಾಳ ಜೋರಾಗಿ ಪೂಜೆ, ಮಂಗಳಾರತಿ ಎಲ್ಲ ಆಯಿತು ಅಲೆಯ. ಇದು ಗರುಡ ಸ್ವಾಮಿ. ಇದು ವಿಷ್ಣುವನ ವಾಹನ ಅಂತ ಗೊತ್ತೇ ಇದೆ. ಹಂಗಾಗಿ ರಂಗಸ್ವಾಮಿ ಎದುರಿಗೆ ದೀಪ ಗೀಪ ಎಲ್ಲ ಜೋರೈತಿ ಇವತ್ತು. ರಾಜ್ಕುಮಾರ ಎಲ್ಲಿದ್ದೀರಾ? ನಾವು ದೇವರಹಳ್ಳಿ ದೇವಸ್ಥಾನದಲ್ಲಿದ್ದೀವಿ. ಬನ್ನಿ ಗಂಟೆ. ದೇವರಹಳ್ಳಿ ರಂಗನಾಥ ಸ್ವಾಮಿ ಇದೆ. ಒಳಗೆ ರಂಗನಾಥ ಸ್ವಾಮಿ ಇದೆ, ದೇವಿ ಇದು. ಬನ್ನಿ, ಮಂಗಳಾರತಿ ತಾನೋಣ. ಏನು? ಇದೆ. ಒಳ್ಳೆ ನಮ್ಮ ಮನೆ ದೇವರು.
ಅವನೇ ಕೇಳ್ತಾನೀಗ.
ಇದು ಇವು ದೇವರು ಕಲ್ಲುಗಳಿವು, ದೇವ್ರ ಇವು. ಇಲ್ಲೇ ಪ್ರತಿಷ್ಠಾಪನೆ ಮಾಡಿ ಪೂಜೆ ಮಾಡ್ತಾರೆ. ಪ್ರತಿಷ್ಠಾಪನೆ ಮಾಡಿದ್ದಾರೆ ಇಲ್ಲಿ. ಪಪ್ಪ. ಇಲ್ಲಿ ತೀರ್ಥ ತೀರ್ಥ ಹಾಕಿದ ನೀರೆಲ್ಲ ಇಲ್ಲಿ ಬರುತ್ತೆ ನೋಡಿ. ನೀರು ಇಲ್ಲಿದೆ. ಬನ್ನಿ, ತೀರ್ಥ ತಗೊಂಡು ಹಾಕ್ಯೋಣ. ಹ್ಞೂ ಹ್ಞೂ ಇದು ಕಾಯಿ ಹೊಡಿಯೋ ಜಾಗ ಇದು. ಕಾಯಿ ಹೊಡಿಯೋಕೆ ಮಾಡಿದ್ದಾರೆ ಈ ಜಾಗನ. ಭಕ್ತಾದಿಗಳು ಎಲ್ಲರಿಗೆ ನೋಡಿ, ಈ ಥರ ಇಲ್ಲ ಈ ಥರ ಹೂ ಬರಬೇಕು.
ಬರ್ರಿ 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 ಬರ್ರಿ. 18 ಜನ ಲೈವ್ ಬಂದಿರ, ತುಂಬ thanks. ಸುಮ್ಮನೆ ಲೈವ್ ವೀಕ್ಷಣೆ ಹಂಗೆ ಮಾಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಬಟನ್ ಒತ್ತಿ ದಯವಿಟ್ಟು. ನಂದು ವಾಚ್ ಅವರ್ ಕಂಪ್ಲೀಟ್ ಮಾಡೋದು ಬಾಕಿ ಇದೆ. ಸಬ್ಸ್ಕ್ರೈಬರ್ಸ್ ಏನೋ 1000 ಜನ ಕಂಪ್ಲೀಟ್ ಆಗಿದ್ದಾರೆ, ವಾಚ್ ಅವರ್ ಮಾತ್ರ ಕಂಪ್ಲೀಟ್ ಆಗಿಲ್ಲ ಇನ್ನೂ. ದಯವಿಟ್ಟು ನಾವು ಜಾಸ್ತಿಯಾಗಿ ವೀಡಿಯೋ ನೋಡಿ ನಾವು ವಾಚ್ ಅವರ್ ಕಂಪ್ಲೀಟ್ ಮಾಡಬೇಕು ಅಂತ ನಿಮ್ಮ ಹತ್ರ ಕೇಳ್ಕೊಳ್ತೇನೆ. ಇದು ಲಕ್ಷ್ಮೀದೇವಿ. ಪೂಜೆ ಮಾಡಿದ ಹೂವು ಇವು. ಬನ್ನಿ ಕಿವಿ ತಗೋಣ. ಸ್ಥಳದಲ್ಲಿ ಸಿಂಹದ್ವಾರ. ಇಲ್ಲೆಲ್ಲ ಪ್ರಸಾದಕ್ಕೆ ಜನ ಕ್ಯೂ ನಿಂತು ಬಿಟ್ಟಿದ್ದಾರೆ. ಇದು ನನ್ನ ದೇವ್ರಿದು ಜಾಗಟಿ ಭವನಸಿ ದಾಸಪ್ಪ ಇರೋದು. ಬೆಳಿಗ್ಗೆ 5 ಗಂಟೆಗೆ 4 ಗಂಟೆಗೆ ಎದ್ದು ಪೂಜೆ ಮಾಡಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ಹಾಂ ಬರ್ರಿ. ಇದು ಗೊತ್ತಾಗಿದೆ ನಾಗಪ್ಪ. ಇದು ಅರಳಿಕಟ್ಟೆ ಪ್ರದಕ್ಷಿಣೆ ಹಾಕಬೇಕು ಅಂತ ಹೇಳ್ತಾರೆ ಧನುರ್ಮಾಸದಲ್ಲಿ, ತುಂಬ ಒಳ್ಳೆಯದು ಅಂತಾರೆ. ನೋಡಿ, ಇದೆ ಅರಳಿಕಟ್ಟೆ. ಇನ್ಮೇಲೆ ಇಲ್ಲಿಂದ ತಿಂಗಳು ಪೂರ್ತಿ ಡೈಲಿ.
ಒಂದು ತಿಂಗಳು ಪೂರ್ತಿ ಡೈಲಿ ಇಲ್ಲಿ ಇನ್ನು ಪ್ರಸಾದ ಕೊಡ್ತಾರೆ. ಹಂಗಾಗಿ ನೋಡಿ, ಪ್ರಸಾದಕ್ಕೆ ಜನ ಕ್ಯೂ ನಿಂತಿದ್ದಾರೆ. ಬನ್ನಿ, ಪ್ರಸಾದ ಇಸ್ಕೊಂಡು ಹೋಗಿ. ನೋಡಿ, ಹಿಂಗೇನೋ ಬೆಳಕ ವಾತಾವರಣ ಹಿಂಗೈತೆ. ನೋಡಿ, ಎಲ್ಲ ಹೋಗ್ತಾ ಇದಾರೆ.
ನಡಿಯ ನಡಿಯ ನಡಿ.
ಶ್ರೀ ಜೈ.
ಸಣ್ಣಿ.
ಪ್ರಸಾದ ಕೊಡ್ತಾ ಇದ್ದಾರೆ.
ಖಾಲಿ.
ಬೆಳಿಗ್ಗೆ ಬೆಳಿಗ್ಗೆ ಶೀತಾಗೆ 5 ಗಂಟೆಗೆ ಎದ್ದು ಸ್ನಾನ, 4 ಗಂಟೆಗೆ ಎದ್ದು ಸ್ನಾನ.
ಅಕ್ಕ ಮತ್ತೆ ಹೊಸ
ನೋಡಿ.
ಮುಚ್ಕೊಂಡ್ರು. ಇಬ್ರು ಹಿಂದೆ ಇರೋಣ. ಆಟ ಆಟ ಮುಂದೆ ಹೋಗ್ತೀನಿ ಅಜ್ಜಿ, ಬಿದ್ದೆ ನೋಡ್ ಮತ್ತೆ ನಂಗೆ. ಅಕ್ಕ, ನಾನು ಹಿಂಗ್ ಹಿಡ್ಕೊಂತೀನಿ. ಅಕ್ಕ, ಕೈಯಾಗ ಅದ್ ನಿಸ್ಕೊಂತೀಯ? ಲಕ್ಷ ನಂದು ಇಸ್ಕಳೆ. ನೀವೇ ಸಣ್ಣರ ಇಸ್ಕೊಳಕ್ಕೆ. ಓ ಸನ್ನಿ, ಮುಂದೆ ಬಾ ಗಡಗಡ. ಅಕ್ಕ, ಸಾನ್ಯನ ಹತ್ರ ಮುಂದೆ ಬರಕ್ಕ. ಅಕ್ಕ, ಮುಂದೆ ಹೋಗು.
ಸ್ವಲ್ಪ ಕಾಲು ಕಾಲೇ ತುಳಿತು ಮಕ್ಕಳು.
ಆಯ್ತಪ್ಪ, ಸಣ್ಣ ಕೊಡಿ
ದುಡ್ಡು ಕೊಡ್ತಾರೆ, ಹೆಂಗೆ ಕೊಡೋದಿಲ್ಲ ನಾವಿಬ್ರು.
ರೇಟ್
ಬರ್ರಿ, ಮುಂದಕ್ಕೆ ಬರ್ರಿ.
ಇಲ್ಲೆಲ್ಲ ರೇಟ್ ಅಲ್ಲೇ ಕರೀತಾರೆ.
ಬರ್ತೀಯಾ? ಇದು ಬಾಯಲ್ಲಿ ಬೇಗ ಬಂದ ಅವ್ನು ಮಲ್ಲಿ, ಇವನಿಗೆ ಬಟರ್ ನಂಬರ್ ಅಂತ ಕೊಡು ಮಲ್ಲಿಗೆ.
ಹೆಸರು ಕೆಲಸ ಇಟ್ಕೊಳ್ಳಿ. ತಡಿ ಸರಿ.
ನಾ ಇನ್ಮೇಲೆಲ್ಲ ಕೈ ಹಾಕ್ರಿ ಅಂತ ಹೇಳ್ತೀನಿ ತಡೀರಿ. ಮನೆ ಬಿಡೋದು ಬೇಡ ನನಗಿಲ್ಲ.
ಸ್ವಲ್ಪನೇ ಹಾಕೋದು, ಚೆಲ್ಕೆ ಬೇಡ. ನೀಟ್ ಹಿಡ್ಕ, ತೆಗಿ ಹಿಡ್ಕ.
ಏ ಹಿಡ್ಕ, ಎಡಕ ಹಿಡ್ಕ.
ಎಡ್ಕೈ ಎಡ್ಕೈ ಹಿಡ್ಕ, ಒಳಕೈ ಹಿಡಿ. ಚೆಲ್ಬೇಡ್ರಿ.
ಬಿಡು, ಗಡ್ಡೆ ಹೊಡಿತಂಗಿದಾರಲ್ಲ. ನಾನು ನೋಡ್ತಗ.
ಚೆಲ್ಕೊಂತ ಹೋಗಿದ್ದಾರೆ. ಇದೇನು ಇಷ್ಟ ನೀರು ಹಿಡ್ಕ, ನೀರು ನೀರು ಮಾಡಲಿ ಇಲ್ಲಿ.
ಅವನು ಅಲ್ಲಿ ಇಲ್ಲಿ ಹೋಗಂದ್ರೆ ಅವ್ನು ಅಲ್ಲಿ ಹೋಗಿದೆ.
ಆಯ್ತಿಗೆ ಹಾಂ.
ಓಕೆ.
ಎಲ್ಲಿಗೆ? ನೀರು ಮಾಡಲಿ ಹಿಡ್ಕೊಂಬ, ನೀರು ಹಿಡ್ಕೊಂಬರಲ್ಲ ಮತ್ತೆ.